ಇಲ್ಲ, ನಾನು ಅದನ್ನ ಗೇಮ್ ಆಗಿ ನೋಡೇ ಇರಲಿಲ್ಲ. ಅಂದ್ರೆ ಪಾತ್ರವಾಗಿ ನೋಡಿದ್ದೆ. ಒಂದ್ ಕಡೆ ಒಂಟಿಗಳಿದ್ದಾರೆ, ಅರಸ ಅರಸಿಯರಾಗಿದ್ದಾರೆ, ಇನ್ನೊಂದ್ ಕಡೆ ನಾವು ಜಂಟಿಗಳ 12 ಜನ ಸೇವಕರಾಗಿದ್ದೀವಿ. ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ, ಸುಮ್ಮನೆ ಒಳ್ಳೆ ಸೇವಕರಾಗಿದ್ದು ಅವರು ಒಳ್ಳೆ ಅರಸ ಅರಸಿಯರಾಗಿದ್ದು ನಡ್ಸ್ಕೊಂಡು ಹೋಗ್ಬಿಟ್ರೆ ಮಾಡೋರ್ಗೂ ಬೋರು, ನೋಡೋರ್ಗೂ ಬೋರು, ಏನು ನಡೀತಿಲ್ವಲ್ಲ ಅಂತ. ಅದಕ್ಕೆ ನಾನೇನು ಅನ್ಕೊಂಡೆ, ಸೇವಕರು ಅಂದ ತಕ್ಷಣ ಒಬ್ರೊಬ್ರದ್ದು ಒಂದೊಂದು ಕ್ಯಾರೆಕ್ಟರ್ ವ್ಯಕ್ತಿತ್ವ ಇರುತ್ತೆ. ನಾವು ಒಬ್ರು ಗಿಲ್ಲಿ ತಮಾಷೆ ಮಾಡ್ತಾನೆ, ಇನ್ನೊಬ್ರು ಯಾರೋ ಕಳ್ಳ ಸೇವಕ ಆಗೋಣ, ಇನ್ನೊಬ್ರು ಯಾರೋ ಸುಳ್ಳಿ ಸೇವಕಿ ಆಗ್ಲಿ, ಇನ್ಯಾರೋ ಸೋಂಬೇರಿ ಸೇವಕಿ ಆಗಿರ್ಲಿ, ಆ ಥರ ನಾವು ಕ್ಯಾರೆಕ್ಟರ್ಗಳನ್ನ ಮಾಡ್ಕೊಂಡ್ರೆ ಅವ್ರ ಕೆಲಸ ಹೇಳಿದಾಗ ಆ ಕ್ಯಾರೆಕ್ಟ್ರಲ್ಲಿ ನಾವೇನೋ ಉತ್ತರ ಕೊಟ್ಟಾಗ, ಮಾಡ್ದಾಗ, ಕದ್ದಾಗ ಎಲ್ಲ ಮಜಾ ಬರುತ್ತೆ ಅಂತ ಪ್ಲಾನ್ ಮಾಡ್ತಿದ್ದು. ಆಮೇಲೆ ಕೆಲವೊಂದ್ಸತಿ ಸರ್ಕಾರ ಸರಿ ಇಲ್ಲ ಅಂತ ನಾವು ಪ್ರಜೆಗಳಾಗಿ ದಂಗೆ ಹೇಳ್ತೀವಿ ಸರ್ಕಾರ ವಿರುದ್ಧ. ಸೊ ಅರಸ ಅರಸಿಯರ ವಿರುದ್ಧ ನಾವು ಸೇವಕರೇನಾದ್ರು ದಂಗೆ ಹೇಳೋಣ, ಅದೆಲ್ಲ ಮುಂಚೆನೆ ಪ್ಲಾನ್ ಇತ್ತು. ಬಟ್ ಏನ್ ಗೊತ್ತಾ, Bigg Boss ಮನೆ ಎಲ್ರಿಗೂ ಹೊಸದು, ನಾವಿನ್ನೂ ಆ ಮನೆ ರೀತಿ ನೀತಿ ನಿಯಮಗಳನ್ನ ಅರ್ಥಕೊಳ್ತಾ ಇದೀವಿ, ಹೊಸ ಜನಗಳು ಅವ್ರುಗಳನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೀವಿ. ಅದ್ರ ಮಧ್ಯೆ ಇದನ್ನೆಲ್ಲ ಮಾಡ್ಬೇಕಾ ಮಾಡ್ಬಾರ್ದಾ, ಆ ಕನ್ಫ್ಯೂಷನ್ ಅಲ್ಲಿ ಒಂದ್ ವಾರ ಕಳ್ದೋಯ್ತು. ಮೊದಲನೇ ವಾರದಲ್ಲಿ ನಮ್ಗೆ ಊಟ ಸಿಗ್ಲಿಲ್ಲ 2 ದಿನ. ಆಮೇಲೆ ರಾಜ ರಾಣಿಯರ್ನ ಕೇಳಿದ್ದೆ, ಅವರಿಂದ ಏನೂ ಪಾಸಿಟಿವ್ ಆಗಿ ನಮ್ಗೆ ಬಂದಿಲ್ಲ ಆನ್ಸರ್ ಅನ್ನೋದೊಂದು ಸ್ವಲ್ಪ ಕೋಪ ಇತ್ತು. ಅವರೆಲ್ಲ ಚೆನ್ನಾಗಿದ್ದಾರೆ, ನಾವು ಮಾತ್ರ ಸೇವಕರಾಗ್ಬೇಕಾ? ಅಲ್ಲಿದ್ದಾಗ ಆ ಮನೆಯಲ್ಲಿದ್ದಾಗ ನಾವೇನ್ ಸೇವೆ ಮಾಡಕ್ ಬಂದಿದೀವಾ, ಇಲ್ಲಿ ನಮ್ದು ಅಂತ ನಾವೇನೋ ತೋರ್ಸ್ಕೊಳಕ್ ಬಂದಿದೀವಿ ಇರುತ್ತೆ. ಸೊ ಆ ಕೋಪಕ್ಕೆ ಏನ್ ಮಾಡ್ದೆ, ವಾರದ ಕಥೆನಲ್ಲಿ ಕಿಚ್ಚ ಸುದೀಪ್ ಸರ್ ಬಂದು ಏನ್ ಮಾಡ್ತಿದ್ದೀರಾ ಜಂಟಿಗಳು ನೀವು, ಎಲ್ಲಿದೆ ನಿಮ್ಮ ಅಸ್ತಿತ್ವ ಅಂತೆಲ್ಲ ಹೇಳಿದಾಗ ಟ್ರಿಗರ್ ಆಯ್ತು. ಸೊ ಹೇಗಿದ್ರು ನಾಟಕ ಒಂದೇನೋ ಕ್ರಿಯೇಟ್ ಮಾಡ್ಕೊಂಡಿದ್ವಲ್ಲ, ಅದನ್ನೇ ಮಾಡೋಣ ಅಂತ ದಂಗೆ ಎದ್ದೆ. ಯಾಕಂದ್ರೆ ನಾನು ಹೆಡ್ ಕುಕ್ ಅಂತ ಏನೋ ಕೊಟ್ಟಿದ್ರು. ಸೊ ನಾನು ದಂಗೆ ಎದ್ದಾಗ ಎಲ್ರೂ ನನ್ನ ಜೊತೆ ಸೇರಿದ್ರ. ಬಟ್ ಅದು ಆ ತಮಾಷೆಯಾಗಿ ಆ ಪಾತ್ರದಲ್ಲಿ ಸೇವಕಿಯಾಗಿ ಮಾಡಿದ್ದು ಒಂದು ದಂಗೆ Manju Bhashini ಮೇಲೆ ಅಪವಾದ ಹೊರಿಸ್ಬಿಟ್ರು. ಅವಾಗ Manju Bhashiniಯಾಗಿ ನಾನು ಅದನ್ನ ವಿರೋಧ ಮಾಡಕ್ ಶುರು ಮಾಡಿದೆ. ಆ ವಾರ ಪೂರ್ತಿ ಗಲಾಟೆ ಆಯ್ತು, ಒಂದ್ ಸ್ವಲ್ಪ ಕಂಟೆಂಟ್ ಆಯ್ತು, ನನಗೂ ಒಂದು ಹೆಸರು ಬಂತು.